ಎಲ್ಲರಿಗೂ ನಮಸ್ತೆ ನಾನು ಸುಹೇಲ್ ಅಹಮದ್ ಮರೂರು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅದಕ್ಕೂ ಮುಂಚೆ ನಾನು ಐದು ವರ್ಷ ಡಿ ಆರ್ ಮೈಸೂರಿನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕರ್ತವ್ಯ ನಿರ್ವಹಿಸಿದ್ದೆ ನಾನು ಕಳೆದ ನವೆಂಬರ್ ಇಪ್ಪತ್ತಾರನೇ ತಾರೀಕಂದು ಸಂವಿಧಾನದ ದಿನದಂದು ನನ್ನ ಹುದ್ದೆಗೆ ರಾಜೀನಾಮೆ ನೀಡಿದ್ದೇನೆ ರಾಜೀನಾಮೆ ಪತ್ರದಲ್ಲಿ ನಾನು ಒಂದು ಸಂಕ್ಷಿಪ್ತವಾಗಿ ಕಾರಣ ಮೆನ್ಷನ್ ಮಾಡಿದ್ದೇನೆ ಏನಪ್ಪಾ ಅಂದ್ರೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತು ಸಂವಿಧಾನದ ತತ್ವಗಳು ಅಪಾಯದಲ್ಲಿವೆ ಆ ನಿಟ್ಟಿನಲ್ಲಿ ನಾನು ಸಂವಿಧಾನದ ಕಾಯಕಲ್ಪ ಕಾರ್ಯಕ್ಕಾಗಿ ನನ್ನ ಹುದ್ದೆಯನ್ನು ಸಮರ್ಪಣೆ ಮಾಡಿ ರಾಜೀನಾಮೆ ನೀಡಿದ್ದೇನೆ ಅಂತ ನಾನು ಕಾರಣ ಕೋರ್ಟ್ ಮಾಡಿದ್ದೇನೆ ಬಟ್ ಈ ಹುದ್ದೆ ನಾನು ಒಂದು ಅದಾದ್ಮೇಲೆ ರಾಜೀನಾಮೆ ಸಲ್ಲಿಸ ಪತ್ರ ಸಲ್ಲಿಕೆ ಮಾಡಿದ್ಮೇಲೆ ಒಂದು ತಿಂಗಳು ನಾನು ಸಾರ್ವಜನಿಕವಾಗಿ ಯಾವುದೇ ಹೇಳಿಕೆ ಮತ್ತೆ ಪತ್ರಿಕಾ ಪ್ರಕಟಣೆ ಮಾಡಿಲ್ಲ ನನಗೂ ಗೊತ್ತಿ ಏನಪ್ಪ ಅಂದ್ರೆ ನನಗೂ ಈ ವಿಷಯ ಇಷ್ಟೊಂದು ಮುನ್ಸೂಚನೆ ಗೊತ್ತಿರಲಿಲ್ಲ ನನ್ನಂತ ಒಂದು ಸಾಮಾನ್ಯ ಹಿನ್ನೆಲೆ ಬಡ ಹಿನ್ನೆಲೆಯಿಂದ ಈ ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆವರೆಗೂ ಹೋಗಿ ಅದನ್ನ ರಾಜೀನಾಮೆ ಕೊಟ್ಟ ಮೇಲೆ ಈ ರೀತಿ ವ್ಯತಿರಿಕ್ತ ಪರಿಣಾಮ ಮನೆ ಮನೆಯಲ್ಲಿ ಕುಟುಂಬದಲ್ಲಿ ಸಂಬಂಧಿಕರಲ್ಲಿ ನೆಂಟರು ನೆರೆಹೊರೆಯರು ವಿಶೇಷವಾಗಿ ನನ್ನ ಹುಟ್ಟೂರು ಮರೂರು ಅಲ್ಲಿ ಒಂದು ನನ್ ಮೇಲೆ ಒಂದು ಒತ್ತಡ ಹೇರುವ ಮನವೊಲಿಕೆ ಪ್ರಯತ್ನಗಳು ಸಾಕಷ್ಟು ಮಾಡಿದ್ರು ಮತ್ತೆ ನಮ್ಮೂರಿನ ಊರಿನ ಮತ್ತೆ ನನ್ನ ಸಾಕಷ್ಟು ಜನ ಒಂದು ಗೊಂದಲಕ್ಕೆ ಇದಾಗಿದ್ದಾರೆ ನಾನು ಯಾವ್ದೋ ಒಂದು ಮಾನಸಿಕ ಒತ್ತಡ ಅಥವಾ ಏನೋ ಸಮಸ್ಯೆಗೆ ಒಳಗಾಗಿ ಈ ನಿರ್ಧಾರ ದುಡುಕಿ ಆತುರದಲ್ಲಿ ಮಾಡಿದ್ದೇನೆ ಅಂತ ಖಂಡಿತ ಅವ್ರಿಗೆಲ್ಲ ನಾನು ಒಂದು ನನ್ನ ಕಡೆಯಿಂದ ಈ ವಿಡಿಯೋ ಮಾಡ್ತಾ ಇರೋದ್ರೆ ವಿಶೇಷವಾಗಿ ಅದನ್ನ ಒಂದು ಸ್ಪಷ್ಟೀಕರಣ ಕೊಡಕ್ಕೆ ನಾನು ದುಡುಕಿ ಆತುರವಾಗಿ ಖಂಡಿತ ಈ ನಿರ್ಧಾರ ಮಾಡಿಲ್ಲ ಯಾರು ಚಿಂತೆಗೀಡಾಗೋದು ಬೇಡ ಇದೊಂದು ಪ್ರಜ್ಞಾಪೂರ್ವಕವಾಗಿ ಸಾಕಷ್ಟು ಮಾನಸಿಕ ಸಂಘರ್ಷ ಆದ್ಮೇಲೆ ನಾ ಅಂತಿಮವಾಗಿ ನಾನು ಗಟ್ಟಿ ಮನಸ್ಸು ಮಾಡಿ ಈ ನಿರ್ಧಾರ ಮಾಡಿದ್ದೇನೆ ಮತ್ತೆ ಆ ನಿರ್ಧಾರಕ್ಕೆ ಕಾರಣನೂ ಅಷ್ಟೇ ಮತ್ತೆ ನಾ ನಮ್ಮೂರು ಮರೂರು ಹುಣಸೂರು ತಾಲೂಕಿನ ಮರೂರು ಅಂದ್ರೆ ಮೈಸೂರು ಜಿಲ್ಲೆ ಮೈಸೂರು ಜಿಲ್ಲೆಯಲ್ಲಿ ಸಾಮಾಜಿಕ ದೇವರಾಜರ್ಸು ರವರ ಅರಸು ಕಳ್ಳಿಯ ಆಸುಪಾಸಿನ ಊರೇ ನಮ್ಮೂರು ಮರೂರು ನಮ್ಮ ವಿಶೇಷ ಏನಪ್ಪಾ ಅಂದರೆ ನಾವು ಯಾವ ರೀತಿ ಮೂಲತಃ ನಾನು ಒಂದು ಕೃಷಿ ಕುಟುಂಬದಲ್ಲಿ ಬೆಳೆದವನು ನಮ್ಮ ತಂದೆ ಒಂದು ಕೃಷಿಕರು ಆಗಿದ್ರು ಮತ್ತೆ ಸಾಕಷ್ಟು ಉಪಕಸುಬುಗಳನ್ನು ಮಾಡ್ತಾ ಇದ್ರು ನಮ್ಮ ಸಾಮಾಜಿಕ ಸಂರಚನೆ ಮತ್ತೆ ಸಾಮಾಜಿಕ ಅಂತರಗಳ ಮನೆ ಯಾವ ರೀತಿ ಇತ್ತು ಅದು ಕೂಡ ನನ್ನ ಇವತ್ತಿನ ಈ ರಾಜೀನಾಮೆಗೆ ಒಂದು ಮೂಲ ಪ್ರೇರಣೆನೂ ಹೌದು ಯಾಕಂದ್ರೆ ನಾವು ಊರಲ್ಲಿ ಒಂದು ಹಳ್ಳಿಲಿ ಹಳ್ಳಿ ವಾತಾವರಣದಲ್ಲಿ ಬೆಳೆದಾಗ ನಾವೊಂದು ದಲಿತ ಕೇರಿಗೂ ಹೊಂದ್ಕೊಂಡಂತ ಮನೆ ಇರೋದು ಆ ನಾವು ನೆರೆಹೊರೆಯ ದಲಿತರ ಮನೆ ಹಿಟ್ಟು ರೊಟ್ಟಿ ಕೂಡ ಕೂಡ ನಾನು ತಿಳಿದು ತಿಂದು ಬೆಳೆದಿದೀವಿ ನಾಯಕರ ಮನೆಯ ಉಪ್ ಸಾಂಬಾರು ಸಾಂಬಾರು ಲಿಂಗಾಯತರ ಮನೆಯ ಉಪ್ಪಿಟ್ಟು ಒಬ್ಬಟ್ಟು ತೊಂಬಿಟ್ಟು ಹಾಗೆ ಇಡೀ ಊರವರು ನಮ್ಗೆ ಈ ವಿಷಯಗಳಲ್ಲಿ ಎಲ್ಲರೂ ಉಪಕಾರ ನಮ್ಮ ಮೇಲಿದೆ ಹಾಗೆ ನಮ್ಮ ಗೌಡ ಸಮಾಜದ ದುಡ್ಡು ಕಾಸಿನ ಸಹಕಾರ ಹಾಗೆ ಇವತ್ತಿಗೂ ಊರಿಗೆ ಹೋದ್ರೆ ಬಾ ಮಗನೆ ಟೀಕಾಯಿಸ್ಕೊಡ್ತೀನಿ ವಾರ ಊಟ ಅಂತ ತಾಯಂದಿರು ನಮ್ಗೆಲ್ಲ ಊಟಕ್ಕೆ ಆಹ್ವಾನ ಮಾಡ್ತಾರೆ ಆ ಮಮಕಾರ ಮತ್ತೆ ನಮಗೆ ವಿಶೇಷವಾಗಿ ನಮ್ಮ ಬ್ರಾಹ್ಮಣ ಗುರುಗಳು ಕೂಡ ನಮ್ಗೆ ವಿದ್ಯಾದಾನ ಇರ್ದಿದ್ದಾರೆ ನಮಗೆ ಒಟ್ಟಾರೆ ಸಾಮಾಜಿಕ ಋಣ ನಮ್ಮ ಮೇಲೆ ಸಾಕಷ್ಟಿದೆ ಇವತ್ತಿನ ನಮ್ಮ ಸವಾಲು ಏನಪ್ಪಾ ಅಂದ್ರೆ ನಾನು ರಾಜೀನಾಮೆ ಪತ್ರದಲ್ಲಿ ಪದೇ ಪದೇ ಅದನ್ನ ಒತ್ತೊತ್ತಾಗಿ ಹೇಳ್ತಾ ಇದ್ದೀನಿ ಅಲ್ಲಿ ನಾನು ಉಲ್ಲೇಖ ಮಾಡದಂತೆ ಈ ಸಾಮಾಜಿಕ ಸಂರಚನೆ ಈ ಸಾಮಾಜಿಕ ಅಂತರವನೆ ಇವತ್ತಿನ ರಾಜಕಾರಣ ಇವತ್ತಿನ ಪರಿಸ್ಥಿತಿಯಿಂದ ದ್ವೇಷ ರಾಜಕಾರಣದಿಂದಾಗಿ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತಾ ಇದೆ ಅಂತ ನನಗೆ ಪದೇ ಪದೇ ನನ್ನ ಮೇಲೆ ಒಂದು ಮಾನಸಿಕ ಸಂಘರ್ಷ ಆಗ್ತಾ ಇತ್ತು ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂದ್ರೆ ಹೇಗೆ ಈ ನಾನು ಹತ್ ಹನ್ನೆರಡು ವರ್ಷ ಹಿಂದೆ ಈ ಪದವಿ ಓದುವಾಗ ಮತ್ತೆ ಸ್ನಾತಕೋತ್ತರ ಪದವಿ ಓದುವಾಗ ಎಂಎ ಎ ಓದುವಾಗ ರಾಜ್ಯಶಾಸ್ತ್ರದ ವಿದ್ಯಾರ್ಥಿ ನಾನು ಅಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಅನ್ನೋ ಪರಿಕಲ್ಪನೆಗಳನ್ನ ಓದ್ಕೊಂಡಿದೆ ಹೇಗೆ ಜನರ ಅಲ್ಲೊಂದು ಸಾಮಾನ್ಯವಾಗಿ ಡೆಫಿನೇಷನ್ ಇತ್ತು ಅಬ್ರಹಂ ಲಿಂಕನ್ ಅವರ ಖ್ಯಾತ ಏನೋ ಒಂದು ವೆಲ್ ನೋನ್ ಸ್ಟೇಟ್ಮೆಂಟ್ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಇತ್ತೀಚಿನ ವಿದ್ಯಮಾನಗಳಲ್ಲಿ ಅದು ಹೇಗೆ ಅನ್ಸ್ತೈತೆ ಅಂದ್ರೆ ಆ ಪರಿಕಲ್ಪನೆಗಳು ನಮ್ಗೆ ಸ್ಪಷ್ಟವಾಗಿ ಹತ್ತು ವರ್ಷ ಹದಿನಾರು ವರ್ಷದ ಸಾರ್ವಜನಿಕ ಸೇವೆ ನಂತರ ಆ ಪರಿಕಲ್ಪನೆಗಳು ಸ್ವಲ್ಪ ಅರ್ಥ ಆಗಕ್ ಶುರು ಆಗ್ತು ಆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಪರಿಕಲ್ಪನೆಗಳು ಉದ್ಯಮಿಗಳಿಂದ ಉದ್ಯಮಿಗಳಿಗಾಗಿ ಉದ್ಯಮಿಗಳಿಗೋಸ್ಕರ ಪರಿವರ್ತಿತವಾಗ್ತಾ ಇದೆ ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಯಾಕಂದ್ರೆ ಸರ್ಕಾರದ ನೀತಿಗಳು ಸರ್ಕಾರದ ನಿಯಮಗಳು ಸರ್ಕಾರದ ನಿರ್ಧಾರಗಳು ಎಲ್ಲವೂ ಅವರ ಅನುಕೂಲಕ್ಕೆ ಉದ್ಯಮಿಶಾಹಿಗಳ ಅನುಕೂಲಕ್ಕೆ ತಕ್ಕಂತೆ ರೂಪಿತವಾಗ್ತೈತೆ ಮತ್ತೆ ಚುನಾಯಿತ ಸರ್ಕಾರಗಳನ್ನ ಬೆಲೆ ಕಟ್ಟುವಂತ ಪರಿಸ್ಥಿತಿ ಬಂದೈತೆ ಆ ಒಂದು ನನಗೆ ಬಲವಾಗಿ ಹೇಳ್ತಾ ಇತ್ತು ಮತ್ತೆ ಎರಡನೇದಾಗ ಏನಪ್ಪಾ ಅಂದ್ರೆ ದ್ವೇಷ ರಾಜಕಾರಣ ದ್ವೇಷ ರಾಜಕಾರಣ ಹೇಗ್ ಮಾಡ್ತಾ ಐತೆ ಅಂದ್ರೆ ಈ ಒಂದು ಸಾಮಾಜಿಕ ಸಂರಚನೆ ಸೌಹಾರ್ದತೆ ಮತ್ತೆ ಈ ಒಂದು ಆತ್ಮೀಯತೆ ಇದನ್ನು ಕೂಡ ಒಂದು ವ್ಯವಸ್ಥಿತವಾಗಿ ಸಮಾಜದಲ್ಲಿ ದ್ವೇಷ ಮತ್ತು ಪೂರ್ವಗ್ರಹ ಪೀಡಿತನನ್ನ ಬಿತ್ತಾ ಇದೆ ಇದರಿಂದಾಗಿ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತೈತೆ ಹಾಳಾಗ್ತಾ ಇದೆ ಮತ್ತೆ ಮುಂದಿನ ಪೀಳಿಗೆಗೆ ಇದು ತುಂಬಾ ಅಪಾಯಕಾರಿ ಬೆಳವಣಿಗೆ ಯಾವಾಗ ನಾನು ಈ ಹಿನ್ನೆಲೆಯಿಂದ ನಾನು ಕೂಡ ಒಂದು ಈ ವಾತಾವರಣದಲ್ಲಿ ಬೆಳೀನಿಲ್ಲ ಅಂದ್ರೆ ಬಹುಶಃ ನಾನು ಇವತ್ತಿನ ಈ ಪರಿಸ್ಥಿತಿಗೆ ಈ ಪ್ರೇರೇಪಣೆಗೆ ನನ್ಗೆ ಆಗ್ತಾ ಮಾನಸಿಕವಾಗಿ ಪರಿಣಾಮ ಬೀರ್ತಿರ್ಲಿಲ್ಲ ಅನ್ಸುತ್ತೆ ಯಾವುದೇ ಕಾರಣಕ್ಕೂ ಈ ಪ ಇಂತ ಸಂದಿಗ್ಧ ಪರಿಸ್ಥಿತಿಲಿ ನಮಗೆ ಆ ಪರಿಕಲ್ಪನೆಗಳು ಅಪಾಯದಲ್ಲಿವೆ ಕೇವಲ ಎಪ್ಪತ್ತೈದು ವರ್ಷಗಳ ಹಿಂದೆಯಷ್ಟೇ ನಾವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆನ ಅಳವಡಿಸ್ಕೊಂಡು ಸಂವಿಧಾನದ ಆಳ್ವಿಕೆಗೆ ಒಳಪಟ್ಟಿದ್ದೇವೆ ಆಗಾಗ್ಲೇ ಈ ಈ ವ್ಯವಸ್ಥೆ ಈಗ ಶೈಶವ ವ್ಯವಸ್ಥೆಯಿಂದ ಒಂದು ಏನೋ ಬಾಲ ಬಾಲ್ಯ ವ್ಯವಸ್ಥೆ ಅಂಬೆಗಾಲ ಐತೆ ಅದಾಗ್ಲೇ ಇದನ್ನ ವ್ಯವಸ್ಥಿತವಾಗಿ ಹತ್ತಿಕ್ಕುತ್ತಾ ಅದನ್ನ ಕೆಡುವ ಈ ವ್ಯವಸ್ಥೆನ ದುರ್ಬಲಗೊಳಿಸಿ ಅಸ್ಥಿರಗೊಳಿಸೋ ಪ್ರಯತ್ನ ನಡೀತೈತೆ ಒಂದು ಹೇಗಪ್ಪ ಅಂದ್ರೆ ಫ್ಯಾಸಿಸ್ಟ್ ಶಕ್ತಿಗಳು ಅಂತಾನೆ ಹೇಳಬಹುದು ಅವು ಈ ಫ್ಯಾಸಿಸ್ಟ್ ಶಕ್ತಿಗಳಿಗೆ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮವಾಳು ಇದು ಅವ್ರಿಗೆ ಸಹಿಸಕ್ಕಾಗಲ್ಲ ಅವ್ರಿಗೇನಪ್ಪಾ ಅಂದ್ರೆ ಆಡಳಿತ ಕೆಲವೇ ಕೆಲವರ ಹಿಡಿತದಲ್ಲಿಡಬೇಕು ಕೆಲವರು ಅವರ ಅಡಿಯಾಳಾಗಿರ್ಬೇಕು ಇದನ್ನ ನಿರೀಕ್ಷೆ ಪಟ್ಟಿರ್ತಾರೆ ಇದನ್ನೇ ಮುಂದುವರ್ಸ್ಕೊಬೇಕಂತ ಅವರ ನಂಬಿಕೆ ಆಗಿರ್ತೇವೆ ಈ ಒಂದು ತತ್ವನ ನಾವು ವೈಯಕ್ತಿಕವಾಗಿ ಈ ಪೊಲೀಸ್ ಇಲಾಖೆಯಲ್ಲಿ ನಾನು ಹತ್ತಿರದಿಂದ ವ್ಯವಸ್ಥೆನ ಅವಲೋಕಿಸಿದಾಗ ಇಲ್ಲಪ್ಪಾ ನಾವು ಈ ವಿಷಯಗಳ ಬಗ್ಗೆ ಮುಂದೆ ಮಾತಾಡ್ಲಿಲ್ಲ ಅಂದ್ರೆ ಇದು ಮುಂದೆ ಹೆಚ್ಚು ದಿನ ಈ ವ್ಯವಸ್ಥೆ ಉಳಿಯಲ್ಲ ಅನ್ನೋ ಒಂದು ಸ್ಪಷ್ಟ ಸೂಚನೆ ನನಗೆ ಸಾಕಷ್ಟು ನನ್ನಲ್ಲಿ ಮಾನಸಿಕ ಸಂಘರ್ಷ ಉಂಟು ಮಾಡ್ತಾ ಇತ್ತು ಆ ನಿಟ್ಟಿನಲ್ಲಿ ನಾನು ನಿರ್ಧಾರ ತಗೊಂಡಿದ್ದೀನಿ ಖಂಡಿತ ಹೌದು ಒಂದು ಕೋಟಿ ಕೊಟ್ಟರು ಸಿಗದಿರೋಂತಹ ಸರ್ಕಾರಿ ಕೆಲಸ ಒಂದು ಲಕ್ಷದ ಸರ್ಕಾರಿ ಸಂಬಳ ಎಲ್ಲ ಅನುಕೂಲ ಸೌಕರ್ಯಗಳನ್ನ ಬಿಡುವಷ್ಟು ತಾತ್ಸಾರ ಮಾಡಷ್ಟು ತಿರಸ್ಕಾರ ಮಾಡಷ್ಟು ಉಪೇಕ್ಷೆ ಮಾಡಷ್ಟು ದೊಡ್ಡವನ್ನ ನಾನಲ್ಲ ಯಾಕಂದ್ರೆ ನಾವು ಒಂದ್ ಒಂದತ್ತು ಊಟಕ್ಕೂ ಪರದಾಡಿರೋರು ಇವತ್ತೆಲ್ಲವೂ ಸಿಕ್ಕಿತ್ತು ಉಪ್ಪಿಟ್ಟು ತುಂಬಿಟ್ಟು ಕೊಡ್ತಾರೆ ಅನ್ನೋ ಆಸೆಗೆ ಶಾಲೆಗೆ ಹೋಗಿ ಅಕ್ಷರ ಕಲ್ತಿರೋರು ನಾವು ಆ ರೀತಿ ಪರಿಸ್ಥಿತಿಯಿಂದ ಬಂದು ನಾವು ಒಂದ್ ಲಕ್ಷದ ಕೆಲಸನ ಬಿಡೋ ಈ ಒಂದು ಗಟ್ಟಿ ನಿರ್ಧಾರ ಮಾಡ್ಬೇಕಂದ್ರೆ ಖಂಡಿತನ ನಾವು ಇದರಲ್ಲಿ ಯಾವುದೇ ವೈಯಕ್ತಿಕ ಮಹತ್ವಾಕಾಂಕ್ಷೆ ಆ ರೀತಿ ಇಟ್ಕೊಂಡು ಆ ರೀತಿ ಗೊಂದಲಕ್ಕೆ ಅದು ಅದು ಈ ಮೂಲಕ ಸ್ಪಷ್ಟೀಕರಣ ಕೊಡ್ತೀನಿ ಅವೆಲ್ಲದಕ್ಕೂ ಮೀರಿದ ಕಾರಣ ಇದೆ ಅದು ಈಗ್ಲೇ ನಾನು ಒಂದ್ ಸಂದರ್ಶನದಲ್ಲಿ ಒಂದ್ ವಿಡಿಯೋದಲ್ಲಿ ಇದನ್ನ ಸ್ಪಷ್ಟವಾಗಿ ಹೇಳಕ್ ಆಗಲ್ಲ ಮುಂದಿನ ದಿನಗಳಲ್ಲಿ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸನ್ನಿವೇಶ ಸಂದರ್ಭ ಎದುರಾದ್ರೂ ನಮ್ಮ ಸಂವಿಧಾನ ಅಪಾಯಕ್ಕೆ ಬರುವಂತ ಯಾವುದೇ ಸನ್ನಿವೇಶ ಆದ್ರೂ ನಾವು ಈಗ ನನಗನ್ಸದು ವಿಶೇಷವಾಗಿ ಇದೆಲ್ಲ ಮಾಡಕ್ಕೆ ಸಾಕಷ್ಟು ಸಂಸ್ಥೆಗಳು ಇವೆ ವ್ಯವಸ್ಥೆ ಇದೆ ಅದಾಗ್ಯೂ ನಾವ್ ಯಾಕೆ ಮಾಡ್ಬೇಕು ಅಂತ ಖಂಡಿತ ವ್ಯವಸ್ಥೆ ಇದೆ ಆದ್ರೆ ಎಲ್ಲಾ ವ್ಯವಸ್ಥೆಗಳು ನಮ್ಮ ಸಂವಿಧಾನ ಅಪಾಯಕ್ಕೆ ಬರುವಂತ ಯಾವುದೇ ಸನ್ನಿವೇಶ ಆದ್ರು ನಾವು ಈಗ ನನಗನ್ಸುದು ವಿಶೇಷವಾಗಿ ಇದೆಲ್ಲ ಮಾಡಕ್ಕೆ ಸಾಕಷ್ಟು ಸಂಸ್ಥೆಗಳು ಇವೆ ವ್ಯವಸ್ಥೆ ಇದೆ ಅದಾಗ್ಯೂ ನಾವ್ ಯಾಕೆ ಮಾಡಬೇಕು ಅಂತ ಖಂಡಿತ ವ್ಯವಸ್ಥೆ ಇದೆ ಆದ್ರೆ ಎಲ್ಲಾ ವ್ಯವಸ್ಥೆಗಳು ನಮ್ಮ ಸಂವಿಧಾನ ಅಪಾಯಕ್ಕೆ ಬರುವಂತ ಯಾವುದೇ ಸನ್ನಿವೇಶ ಆದ್ರೂ ನಾವು ಈಗ ನನಗೆ ಅನ್ಸೋದು ವಿಶೇಷವಾಗಿ ಇದೆಲ್ಲ ಮಾಡಕ್ಕೆ ಸಾಕಷ್ಟು ಸಂಸ್ಥೆಗಳು ಇವೆ ವ್ಯವಸ್ಥೆ ಇದೆ ಅದಾಗ್ಯೂ ನಾವ್ ಯಾಕೆ ಮಾಡಬೇಕು ಅಂತ ಖಂಡಿತ ವ್ಯವಸ್ಥೆ ಇದೆ ಆದ್ರೆ ಎಲ್ಲಾ ವ್ಯವಸ್ಥೆಗಳನ್ನ ಹಾಕ್ತಾ ಇದಾರೆ ಯಾಕಂದ್ರೆ ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭವಾದ ಮಾಧ್ಯಮಗಳು ಅವೇ ಮಾರಾಟ ಆಗಿದಿವೆ ಅಂತ ಬಹುಶಃ ಅನಿಸ್ತೈತೆ ಅವರು ನಮ್ಮ ಸಾರ್ವಜನಿಕರ ನಿಲುವಿನ ಅಭಿಪ್ರಾಯಗಳಿಗೆ ಆದ್ಯತೆ ಕೊಡ್ತಾ ಇಲ್ಲ ವಿಶೇಷವಾಗಿ ಸಾಂವಿಧಾನಿಕ ಸಂಸ್ಥೆಗಳು ನೋಡಿ ಇವಾಗ ಚುನಾವಣೆಗಳು ನಡೀತೈತೆ ಚುನಾವಣಾ ಆಯೋಗ ಎಷ್ಟು ಸಕ್ರಿಯವಾಗಿ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬೇಕು ಆದ್ರೆ ಚುನಾವಣಾ ಆಯೋಗದ ಮುಖ್ಯಸ್ಥ ಯಾರು ಅನ್ನೋದೇ ದೇಶದ ಬಹುಜನ ಬಹುಪಾಲು ಜನರಿಗೆ ಸಾರ್ವಜನಿಕರಿಗೆ ಗೊತ್ತೇ ಇಲ್ಲ ಯಾಕಂದ್ರೆ ನಾನೇ ಚರ್ಚೆ ಮಾಡುವಾಗ ನಮ್ಮ ಅಧಿಕಾರಿಗಳ ಮಟ್ಟದಲ್ಲಿ ಸಹ ಒಳ್ಳೆ ಒಳ್ಳೆ ರಾಜಕೀಯ ಚಿಂತಕರ ನಡುವೆನೆ ಸುಮ್ನೆ ಕುತೂಹಲಕ್ಕೆ ಕೇಳುವೆ ಯಾರು ಚುನಾವಣಾ ಆಯುಕ್ತ ಹೇಳಿ ಅಂತ ಯೋಚನೆ ಮಾಡ್ತಾರೆ ಅರ್ಧಕ್ಕಿಂತ ಹೆಚ್ಚು ಜನ ಚುನಾವಣಾ ಆಯೋಗ ಆಯುಕ್ತರ ಹೆಸರೇ ಗೊತ್ತಿಲ್ಲ ಅವ್ರಿಗೆ ಅಂದರೆ ಆ ಸಂಸ್ಥೆ ಎಷ್ಟು ಒಂದು ಪಾರದರ್ಶಕ ಮತ್ತು ದಕ್ಷ ಪ್ರವಾಗಿ ಚುನಾವಣೆಗಳನ್ನ ನಡೆಸಿ ನಿಯಂತ್ರಣ ಮಾಡಬೇಕಾಗಿದ್ದು ಅದು ಕೂಡ ಅಸಹಾಯಕ ಆಗಿ ಅಸಹಾಯಕವಾಗಿದೆ ಮತ್ತು ತನಿಖಾ ಸಂಸ್ಥೆಗಳು ಅದು ಎಗ್ಗಿಲ್ಲದೆ ದುರುಪಯೋಗ ಆಗಿ ಪ್ರಜಾಪ್ರಭುತ್ವದ ದುರ್ಬಲ ಆಗೋಕ್ಕೆ ಈ ಸಂಸ್ಕ ಯಾವ ಈ ಸಂಸ್ಥೆಗಳು ಕೂಡ ದುರ್ಬಲ ಆಗ್ತಾ ಇರೋದು ಅಸ್ಥಿರ ಆಗ್ತಾ ಇರೋದು ಮತ್ತೆ ಅದರ ಮೂಲ ಕಾರ್ಯ ಸ್ವರೂಪದಿಂದ ದೂರ ಹೋಗ್ತಾ ಇದ್ದೇವೆ ಅಂತ ಅನಿಸ್ತು ಯಾವಾಗ ಸಾಂವಿಧಾನಿಕ ಸಂಸ್ಥೆಗಳು ಮತ್ತು ಮಾಧ್ಯಮಗಳು ವಿಫಲ ಆಗ್ತಾವೋ ಆವಾಗ ವ್ಯಕ್ತಿಗತ ಧ್ವನಿ ಎತ್ತಬೇಕು ಅದರಲ್ಲೂ ವಿಶೇಷವಾಗಿ ನಮ್ಮದು ಒಕ್ಕೂಟ ವ್ಯವಸ್ಥೆ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಷ್ಟ್ರೀಯತೆ ಹೆಸರಲ್ಲಿ ನಮ್ಮ ಪ್ರಾದೇಶಿ ಪ್ರಾದೇಶಿಕತೆಯನ್ನು ಹತ್ತಿಕ್ಕೋದು ಕೂಡ ವೈಯಕ್ತಿಕವಾಗಿ ನಾನು ವಿರೋಧಿಸ್ತೀನಿ ಯಾಕಂದರೆ ನಮ್ಮದು ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲ ಪ್ರಾದೇಶಿಕತೆಗಳು ಭಾಷೆಗಳಿಗೆ ಎಲ್ಲವಕ್ಕೂ ಸಮಾನ ಅವಕಾಶ ಇದೆ ಯಾವ್ದು ಒತ್ತಾಯ ಪೂರ್ವಕವಾಗಿ ಯಾವ್ದು ಹೇರಬಾರ್ದು ಇದು ಕೂಡ ನನ್ನ ನನಗೊಂದು ಅಸಮ್ಮತಿ ಇದೆ ಹಾಗೆ ಆ ಹೇಳದೆ ಮುಂಚೆನೆ ಹೇಳಿದೆ ಇಂಥ ಒಂದ್ ದೊಡ್ಡ ನಿರ್ಧಾರ ತಗೊಂಡಾಗ ಆಕಸ್ಮಿಕವಾಗಿ ನನ್ನ ಮೇಲೆ ನನಗೆ ತುಂಬಾ ಹಿಂಸೆ ಆಗಿದೆ ಏನು ನಾನು ಭವಿ ನನ್ನ ವೈಯಕ್ತಿಕ ಭವಿಷ್ಯದ ವಿಷಯಕ್ಕೆ ಹೋದ್ರೆ ನನಗೆ ಒಂದು ಒಂದು ಆತಂಕ ಆವರಿಸ್ಕೊಳ್ಳುತ್ತೆ ಯಾಕಂದ್ರೆ ನನ್ಗೆ ಕಾಕಿ ನಂಟು ಅದು ಬಿಡಿಸಲಾಗಿದ್ದ ಗಂಟದು ನಂಗೆ ನಮ್ಗೆ ಸಕಲ ಸರ್ವಸೌಖ ಖಾಕಿನೇ ಆಗಿತ್ತು ಅದಾಗ್ಯೂ ಆವತ್ತಿನ ಆ ಒಂದು ಕ್ಷಣ ಈಗ್ಲೂ ನೆನ್ಸ್ಕೊಂಡ್ರು ನಮ್ಗೆ ಮೂಕ ವಿಸ್ಮಿತನ ಆಗದೆ ಇರಲ್ಲ ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ದಿನನಿತ್ಯ ಸಾಕಷ್ಟು ಪತ್ರಗಳಿಗೆ ಸಹಿ ಮಾಡ್ತಾ ಇದ್ವು ಸರ್ಕಾರಿ ಪತ್ರಗಳಿಗೆ ಕಚೇರಿ ಪತ್ರಗಳಿಗೆ ಕಡತಗಳಿಗೆ ಬಟ್ ನಾನು ಆ ಒಂದು ರಾಜೀನಾಮೆ ಪತ್ರಕ್ಕೆ ಆ ಸಹಿ ಮಾಡುವಾಗ ಒಂದು ಕ್ಷಣ ನನಗೆ ಕಾಲು ನಡುಕ ಸಹಿ ಮಾಡುವಾಗ ಕೈಯ ನಡುಕ್ತಾ ಇತ್ತು ಮೈ ಎಲ್ಲಾ ಕಂಪಿಸ್ದಂಗೆ ಬಾ ಭಾಸ ಆಗ್ತಾ ಇತ್ತು ಕಣ್ಣು ಮುಂದೆ ಒಂದು ಕ್ಷಣಕ್ಕೆ ಕತ್ತಲೆ ಆವರ್ಸ್ಕೊಳ್ತು ಈಗಲೂ ಆ ಆ ಕ್ಷಣ ನಾನು ಕೊಡ್ರಿ ಈಗ್ಲೂ ನನಗೂ ಅದೇ ರೀತಿ ಈಗ ಮಾತಾಡ್ಬೇಕನ್ನು ನನಗೆ ನಾಲ್ಗೆ ಕಟ್ಕೊಳ್ತೈತೆ ಹ್ಮ್ ಅಟ್ ದಿ ಎಂಡ್ ಆ ಒಂದು ಸಂಘರ್ಷದಿಂದ ಆಚೆ ಬಂದಿದ್ದೀನಿ ಅಂತ ಅನ್ಸ್ತೈತೆ ಆದ್ರೂ ಕೂಡ ಕಾಕಿನೊಂದಿಗೆ ನಾನು ಇನ್ ಮುಂದೆ ಭೌತಿಕವಾಗಿ ಇರಲ್ಲ ಮಾನಸಿಕವಾಗಿ ಸದಾನಂದ್ ಜೊತೆ ನಾನು ಖಾಕಿ ಜೊತೆ ನಂಟಿರುತ್ತೆ ಮತ್ತೆ ಕೊನೆ ಬಾರಿ ನನಗೆ ಖಾಕಿ ಕಳಿಸಿದಾಗ ಓ ಏನೋ ನಾನು ಮೈ ಚರ್ಮನೆ ಸುಲ್ದಿದಂತೆ ಒಂದು ಭಾಸ ಆಯಿತು ಕೊನೆಗೆ ಅನ್ಸಿದ್ ಒಂದೇ ನಾನು ನಂಬಿರೋದು ನಂಬ್ಕೊಂಡು ಆಚೆ ಬಂದಿರೋದು ಇಲ್ಲಿ ಇವತ್ತಿನ ದಿನ ಇವತ್ತಿನ ಪರಿಸ್ಥಿತಿಗೆ ನನ್ನ ಹತ್ರ ಇದಕ್ಕಿಂತ ಒಳ್ಳೆ ಸ್ಥಾನಮಾನ ಇದಕ್ಕಿಂತ ದೊಡ್ಡ ಹುದ್ದೆ ಇದ್ರು ಕೂಡ ನಾನು ಇದೇ ನಿರ್ಧಾರ ಮಾಡ್ತಾ ಇದ್ದೆ ಅದರಲ್ಲಿ ನನಗೆ ದ್ವಂದ್ವ ಯಾವುದೇ ಗೊಂದಲ ಇಲ್ಲ ಅಸಿಸ್ಟೆಂಟ್ ಕಮಾಂಡೆಂಟ್ಗೂ ಮೀರಿದ ಕಾರ್ಯ ಜವಾಬ್ದಾರಿ ಮಾಡಬೇಕು ಅಂತ ನನಗೆ ಅನಿಸ್ತಾ ಇತ್ತು ಇಲ್ಲಿ ಎಲ್ಲದಕ್ಕೂ ಬುನಾದಿ ಪ್ರಜಾಪ್ರಭುತ್ವಕ್ಕೆ ಇಲ್ಲಿ ರಾಜಕಾರಣಕ್ಕೆ ಎಲ್ಲವೂ ಬುನಾದಿ ಸಂವಿಧಾನ ಅದು ಅದೇ ದುರ್ಬಲ ಅದೇ ಅಪತ್ತಲ ಇದ್ದಂದಾಗ ಅಂದಾಗ ನಾವು ಆರಾಮಾಗಿ ವಿರಾಮ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಅನಿಸ್ತು ಆ ನಿಟ್ಟಿನಲ್ಲಿ ರಾಜೀನಾಮೆ ನೀಡಿ ಮತ್ತು ಬಹುತೇಕರು ಸಲಹೆಗಳು ಕೊಡ್ತಾರೆ ಅಲ್ಲೇ ಇದ್ದ ಇಂಥವೆಲ್ಲ ಮಾಡ್ಬೋದು ಸಣ್ಣ ಪುಟದಾಗೆ ಅಂತ ಆ ಹುದ್ದೆಯಲ್ಲಿ ನಿಷ್ಪಕ್ಷಪಾತವಾಗಿ ಎಲ್ರಿಗೂ ಸಮಾನವಾಗಿ ನೋಡಿರೋ ನೋಡ್ಬೇಕಾದಂತ ಹುದ್ದೆಲಿ ಕುತ್ಕೊಂಡು ನಾನು ನನ್ನ ಕ ಸೇವಾ ನಿಯಮಗಳಿಗೆ ವಿರುದ್ಧವಾಗಿ ನಡ್ಕೊಂಡು ಯಾವುದೇ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳದೆ ನನಗೆ ಮನಸ್ಸಾಕ್ಷಿ ಒಪ್ಲಿಲ್ಲ ಯಾವುದೇ ಕಾರ್ಯನ ಯಾವುದೇ ಕೆಲಸ ಮಾಡಿದ್ರೆ ಅದು ಅಂತ ಕಾರಣ ಒಪ್ಬೇಕು ಆ ಆ ಕಾರಣಕ್ಕೆ ನಾನು ಸಂಪೂರ್ಣವಾಗಿ ನನ್ನ ಇಲಾಖೆಯಿಂದ ಆಚೆ ಬಂದು ನನ್ನ ವಾಕ್ ಸ್ವಾತಂತ್ರ್ಯವನ್ನು ವಾಪಸ್ ಪಡೆದು ನನ್ನ ಪರಿಕಲ್ಪನೆಗಳ ಬಗ್ಗೆ ನಾನು ಮತ್ತೆ ಸಮಾಜಕ್ಕೆ ಸಂದೇಶ ಕೊಡಬೇಕು ಈ ಕಾಲಘಟ್ಟದಲ್ಲಿ ಈ ನಿಮಿತ್ತ ನನಕ್ಕೆ ಒಂದು ಕಿರು ಪಾತ್ರ ಒಂದು ಸಣ್ಣ ಜವಾಬ್ದಾರಿ ನಿರ್ವಹಿಸಬೇಕಂತ ತುಂಬಾ ಬಲವಾಗಿ ನನಗೆ ಪ್ರೇರಣೆ ನನ್ನ ಆತ್ಮಸಾಕ್ಷಿ ಪ್ರೇರೇಪಣೆ ನೀಡೋದ್ರಿಂದ ಆಚೆ ಬಂದಿದ್ದೇನೆ ಭವಿಷ್ಯದಲ್ಲೂ ಕೂಡ ನನ್ನ ಪೊಲೀಸ್ ಇಲಾಖೆ ಜೊತೆಗೆ ಇಡೀ ಸಮಗ್ರ ಕರ್ನಾಟಕದ ಒಂದು ಕನ್ನಡಿಗರ ಬೆಂಬಲನ ನನ್ನ ಈ ಕಾರ್ಯದಲ್ಲಿ ನಿಮ್ಮೆಲ್ಲರಿಂದ ನಿರೀಕ್ಷೆ ಮಾಡ್ತೇನೆ ಎಲ್ಲರೂ ಸಹಕಾರ ನೀಡಬೇಕಾಗಿ ಕೋರ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ ಜೈ ಹಿಂದ್ ಜೈ ಭೀಮ್ ಜೈ ಸಮೀಧಾ